ಹಾಯ್ ಹಲೋ ಗುಡ್ ಮಾರ್ನಿಂಗ್. ಇದು ಕಡೆ ಕಾರ್ತಿಕ್ ಸೋಮವಾರದ ವ್ಲಾಗ್ ಆಗಿರುತ್ತೆ. ನಾನು ಸ್ವಲ್ಪ ಊರಿಗೆ ಹೋಗಬೇಕಾಗಿತ್ತು. ಕಡೆ ಕಾರ್ತಿಕ್ ಸೋಮವಾರ ಅಲ್ವಾ, ಊರಲ್ಲಿ ದೀಪ ಹಚ್ಚಬೇಕಾಗಿತ್ತು.
ದೇವ್ರ ಪೂಜೆ ಎಲ್ಲ ಆಯಿತು. ಕಡೆ ಕಾರ್ತಿಕ್ ಸೋಮವಾರ ನಮ್ಮ ದೇವಸ್ಥಾನದಲ್ಲಿ ದೀಪ ಹಚ್ತೀವಿ. ಸೊ ಹಂಗಾಗಿ ನಾನು ಊರಲ್ಲಿ ಬಂದೆ. ಈಗ ನಮ್ಮ ದೇವ್ರ ಮನೆ ಇಲ್ಲ ನಮ್ಮದು. ಸೊ ನಾನು ಇದೇ ಥರ ಒಂದು ಬಾಕ್ಸ್ ಇಟ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲೇ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡೆ. ನಮ್ಮ ಮನೆ ದೇವರು ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ, ನನ್ನ ಫೇವ್ರೆಟ್ ದೇವರು ಮಂಜುನಾಥ. ಮಂಜುನಾಥಂದು ಫೋಟೋ ಹಾಕಿದ್ದೀವಿ. ಬನ್ನಿ, ದೇವಸ್ಥಾನ ಇಲ್ಲೇ ಇರೋದು ನಮ್ಮ ಮನೆ ಹತ್ರನೇ, ತೋರಿಸ್ತೀನಿ ದೇವಸ್ಥಾನನ. ಲೈಟ್ ಬರಲಿಲ್ವಾ? ಲೈಟ್ ಇಲ್ಲದೆ ಎಂಥ ಪಜೀತಿ ನೋಡಿ. ಇದೇ ನಮ್ಮ ದೇವಸ್ಥಾನ. ನಮ್ಮ ದೇವಸ್ಥಾನ ಹೆಂಗೆ ಅಲಂಕಾರ ಮಾಡಿದ್ದೀನಿ.
ಬಾಳೆದೆಲೆ ತಂದಿಲ್ವಾ? ಬಾಳೆದೆಲೆ, ದೊಡ್ಡ ಬಾಳೆದೆಲೆ.
ಎಣ್ಣೆ ಬಿಡವ.
ಈಗ ಬೇಡ,
ಇಷ್ಟೊತ್ತಲ್ಲಿ ಹೋಗಿ ಕುಯ್ಬೇಡ, ಅವಳು ಆಡ್ಕಡೆ ಬಾಳೆಳೆ ಅದು.
ಉಲ್ಲಾಸಲ್ಲಿಕ್ಕೋ ಆ ಕಡೆಗೆ.
ಕುಯ್ನೇ ಬಡ್ದು ಬೇಕಾದ್ರೆ ಅವಳು ಏನು ಇಲ್ಲ, ಬಿಟ್ಟೋಗೋದು ಅವ್ಳು ಕಳ್ಸು. ಅವ್ಳು ಹೋಲಿ.
ಅಲ್ಲಿ ಇಡ್ಲ ಉಲ್ಲಾಸು ತೋ, ಇದು ತೋ.
ಮಡಗು ಒಂದ ಕವರ್ ಮೇಲೆ ಏನೋ.
ಕಡಲೆಪುರಿ ಹಾಕ್ಬಾರ್ದು ದೇವ್ರ ಮುಂದಕ್ಕೆ, ಹಂಗೆ ಇರ್ಲಿ ಅಂತ ಹೇಳ್ತಾ ಇರೋದು. ಆಮೇಲೆ ಕಡಲೆಪುರಿ ಕೊಡೋರ್ಗೆ.
ಈ ಎಣ್ಣೆ ಎತ್ತವಾ?
ನಾನು ಎತ್ಕೊ ಮಡಗ್ದೆ ಒಂದ.
ಅದನ್ನೆಲ್ಲ ಎತ್ಕೊ ಒಂದೇ ಸಲ ತೊಳ ಉಲ್ಲಾಸ ಸಾಕು. ಆ ಬತ್ತಿನ ಎತ್ಕೊ ಅಲ್ಲೇ.
ಎಣ್ಣೆ ಬಿಡ್ಲೆ.
ಬತ್ತಿ ಎತ್ಕೊ.
ಎಲ್ಲ ಕೆಟ್ಟೋಯ್ತದೆ ಕಣ ಗಾಳಿ ಬರ್ತಕ್ಕೆ.
ಕರ್ಕೊಬರ್ವೆ.
ಇಲ್ಲೆಲ್ಲ ಹಚ್ಚಿಲ್ಲ.
ದೇವಸ್ಥಾನಕ್ಕೆ ಅಂತ ಎಲ್ಲ ಅಕ್ಕಪಕ್ಕದವರೆಲ್ಲ ಸೇರಿಕೊಂಡು, ನಮ್ಮ ಫ್ಯಾಮಿಲಿನೇ ಅಕ್ಕಪಕ್ಕ ಎಲ್ಲ ಊರಲ್ಲಿರೋರೆಲ್ಲ. ಸೊ ಹಂಗಾಗಿ ಎಲ್ಲರೂ ಬಂದು ಹೆಲ್ಪ್ ಮಾಡ್ತಾಯಿದ್ರು. ಎಲ್ಲರೂ ಒಂದೊಂದು ಅಂತ ಇಲ್ಲಿ, ಯಾಕಂದರೆ ಲೇಟಾಗಿ ಹೋಗಿತ್ತಲ್ವ ಸಾಯಂಕಾಲ, ಬೇಗ ದೀಪ ಹಚ್ಬಿಟ್ಟು ನಾನು ವಾಪಸ್ ಹೋಗೋಣ ಅಂತ ಅಂದ್ಕೊಂಡು ಹೋದೆ. ಬಟ್ ವಾಪಸ್ ಬರೋಕ್ಕಾಗಲಿಲ್ಲ. ಬೆಳಗ್ಗೆನೇ ಎದ್ದು ಬಂದೆ. ಯಾಕೆ ವಾಪಸ್ ಬರೋಕ್ಕಾಗಲಿಲ್ಲ ಅಂತ ಹೇಳ್ತೀನಿ ನೋಡಿ. ಎಲ್ಲರೂ ಬಂದರು, ದೀಪ ಎಲ್ಲ ಹಚ್ಚಿದೆ. ನಾನು ಹೋಮ್ ಅಂತ ಬಿಡಿಸಿ, ಆ ಕಡೆ ಶಿವನ್ನು ಬಿಡಿಸಿ, ಅದಕ್ಕೆಲ್ಲ ದೀಪ ಎಲ್ಲ ಇಟ್ಟು, ಸಿಂಧೂರ ಇದೆಲ್ಲ ಇಟ್ಟು ಪೂಜೆ ಮಾಡೋಕ್ಕೆ ಅಂತ ಎಲ್ಲರೂ ರೆಡಿ ಮಾಡಿಕೊಂಡು, ನನ್ನ ನಾದಿನಿ ಮಗ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಿದ್ದ.
ನಿನ್ ಮಗಳು ಜಾಸ್ತಿ ಕರ್ಪೂರ ಹಚ್ಚು ಅಂತ ಹೇಳಿದ್ದೆ. ಹ್ಮ್
ನಮ್ಮ ಬಾವರು ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದು. ಅವರು ಸ್ವಲ್ಪ ಲೇಟಾಗೆ ಬಂದರು. ಅವರು ಯೂಶ್ವಲಿ ಯಾವಾಗಲೂ ಸ್ವಲ್ಪ ಲೇಟೇ ಬರೋದು, ಆನ್ ಸ್ಪಾಟ್ ಟೈಮಿಗೆ ಬರ್ತಾರೆ ಅವರು. ಮುಂಚೆ ಅಂತೂ ಬಂದು ಏನೂ ಇದು ಮಾಡೋಕ್ಕಾಗಲ್ಲ ಅವ್ರಿಗೆ, ಮಕ್ಕಳಿದ್ದಾರಲ್ವ ಚಿಕ್ಕ ಮಕ್ಕಳು, ಹಾಗಾಗಿ ಆನ್ ಸ್ಪಾಟ್ ಬಂದರು. ಇನ್ನೇನು ಪೂಜೆ
ಇವರು ದೇವಸ್ಥಾನ ಪೂಜೆ ಮಾಡ್ತಿರ್ಲಿಲ್ಲ ಒಬ್ಳು ನೋಡು, ಗಲಾಟೆ ತೆಗಿತ.
ದೇವ್ರಣೆ ಹಾಕ್ತೀನಿ.
ಮಾಡೋ ಟೈಮು ಅಷ್ಟೊತ್ತಿಗೆ ಬಂದರು. ಅವರು ಬಂದಮೇಲೆ ನನ್ನ ನಾದಿನಿ ಮಗನೇ ಪೂಜೆ ಮಾಡ್ತಾಯಿದ್ದ.
ನಮ್ಮ ಭವ್ಯ ಮನೆ ತವ ಗಲಾಟೆ ಮಾಡೋರು ಇವರೇ ನಂಬರ್ ಒನ್ ಅಂತ.
ಒಂದು ವೀಡಿಯೋ ತೋರಿಸಿ ನೋಡಿ. ಇವರು ಪೂಜೆ ಮಾಡಬೇಕಾದಾಗ ಹೆಲ್ಪ್ ಮಾಡು ಅಂತ ನಾನು ಕರ್ಕೊಂಡು ಬಂದರೆ ಇವರಿಬ್ಬರು ಭಾಷಣ ಬಿಟ್ಕೊಂಡು ಇಲ್ಲಿ ಜಗಳ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ರು. ಪೂಜೆ ಮಾಡೋಕ್ಕೆ ಮುಂಚೆನೇ ಪ್ರಸಾದನೆಲ್ಲ ತ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತಾಯಿದ್ರು ನನ್ನ ನಾದಿನಿಯವರು. ನನ್ನ ನಾದಿನಿ ಮಗ ಪೂಜೆ ಮಾಡೋಕ್ಕೆ ಶುರುವಾಯಿತು.
ಏ ಅಲ್ಲಿಲ್ಲ ಬಾವ, ಚೆನ್ನಾಗಿಲ್ಲ.
ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವರು ಬರದೇ ಇರೋ ಕಾರಣದಿಂದ ಇವ್ರು ಪೂಜೆ ಮಾಡಬೇಕಾಗಿ ಬಂತು. ಯಾಕಂದರೆ ನಮ್ಮ ಮನೆಯವ್ರು ಸ್ವಲ್ಪ ತುಂಬ ಕೆಲಸ ಇತ್ತು, ಹಾಗಾಗಿ ಬರೋಕ್ಕಾಗಲಿಲ್ಲ.
ಅಲ್ಲೇ ನೀರ್ ತಗೋ.
ಇಲ್ಲಾಂದಿದ್ರೆ ಅವರೇ ಬಂದು ಇನ್ನೂ ತುಂಬ ಚೆನ್ನಾಗಿ ಮಾಡೋತಿರೋರು ದೇವಸ್ಥಾನದ ಪೂಜೆನ. ಅಷ್ಟರೊಳಗೆ ನಮ್ಮ ಭಾವ ನಮ್ಮ ಭಾವನ ಮಕ್ಕಳೆಲ್ಲ ಬಂದರು. ನಮ್ಮ ಭಾವನ ಮಕ್ಕಳು ಪೂಜೆ ಟೈಮಿಗೆ ಬಂದ್ರಲ್ಲ ಅಂತ ಒಳಗಡೆನೆ ಹೋಗಿದ್ರು ದೇವಸ್ಥಾನದ ಒಳಗಡೆ. ಶನಿಮಹಾತ್ಮನ ದೇವಸ್ಥಾನ ಅಲ್ವ ನಮ್ಮದು, ಸೊ ಹೆಣ್ಮಕ್ಳು ಹೋಗಂಗಿಲ್ಲ. ಆದರೆ ಚಿಕ್ಕವರಲ್ವ ಇವರು, ಏನಾಗಲ್ಲ ಅಲ್ವಾ, ಹಾಗಾಗಿ ಮಕ್ಕಳು ಒಳಗಡೆ ಹೋದರು.
ಇಲ್ಲಿ ನೋಡಿ ಅಮ್ಮ, ಇಲ್ಲಿ ಪಾವನಿ.
ನಮ್ಮ ಚಿಕ್ಕವಳಂತೂ ತುಂಬ ಖುಷಿಯಾಗಿ ನೋಡ್ತಾಯಿದ್ಲು ಯಾವ ಥರ ದೀಪ ಹಚ್ಚಿದ್ದಾರೆ ಏನು ಅಂತ. ಅವರು ಇದೇ ಫಸ್ಟ್ ಟೈಮು ಈ ಥರ ಎಲ್ಲ ನೋಡ್ತಾ ಇರೋದವರು ನಮ್ಮ ದೇವಸ್ಥಾನದಲ್ಲಿ. ಮಂಗಳಾರತಿ ಕೊಟ್ಟರು, ಮಂಗಳಾರತಿ ಎಲ್ಲ ತೊಗೊಂಡು ದೇವಸ್ಥಾನ ಪೂಜೆ ಎಲ್ಲ ಆಯಿತು. ಮಂಗಳಾರತಿ ತೊಗೊಂಡು ನಾವು, ನಮ್ಮ ಅಕ್ಕನೂ ಬಂದಿದ್ದರು, ನಮ್ಮ ಭಾವ ಅವರು, ಅಲ್ಲಿ ನಿಂತಿರೋರು, ಅವ್ರ ಮಕ್ಕಳು, ನಮ್ಮಮ್ಮ ಅವರು. ಪೂಜೆ ಎಲ್ಲ ಆಗಿದ ತಕ್ಷಣ ಮಂಗಳಾರತಿ ಕೊಟ್ಟರು.
ಲವ್ you ಬಂಗಾರಿ. ಸ್ಮೈಲು.
ಇಲ್ಲಿ ಮಡಗು, ಇದೇನು ಹೊತ್ಕೋಗುಮ ಈಗ. ಬರೇ.
ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ನಮ್ಮೂರಲ್ಲಿ ಯಾವತ್ತೂ ನಮ್ಮೂರು ದೇವಸ್ಥಾನದಲ್ಲಿ ಯಾರೂ ಏನು ಮಾಡ್ತಿರ್ಲಿಲ್ಲ. ಕಾಲಭೈರೇಶ್ವರ ದೇವಸ್ಥಾನ ಇದು, ನಮ್ಮೂರು ಊರಲ್ಲಿರೋ ದೇವಸ್ಥಾನ ಇದು. ಸೊ ಈಗ ಅವತ್ತು ಅವತ್ತಿನ ದಿವಸ ಕಡೆ ಕಾರ್ತಿಕ್ ಸೋಮವಾರ ದಿವಸ ಊಟ ಇತ್ತಂತೆ, ಊರಿಗೆಲ್ಲ ಊಟ ಅಂತ ಯಾರೂ ಅಡುಗೆ ಮಾಡ್ಕೊಂಡಿರಲಿಲ್ಲ. ಒಪ್ಪತ್ತಿರೋರು ಕೂಡ ದೇವಸ್ಥಾನದ ಹತ್ರ ಹೋಗಿ ಒಪ್ಪತ್ತು ಬಿಟ್ಟರೆ ಏನಾಗಲ್ಲ ಅಂದ್ಬಿಟ್ಟು ನಾವು ಕೂಡ ಯಾರೂ ಮನೇಲೂ ಕೂಡ ಮಾಡಿರಲಿಲ್ಲ. ಎಲ್ಲ ಅಕ್ಕಪಕ್ಕದ ಮನೆಯವರೆಲ್ಲ ಕೂಡ ದೇವಸ್ಥಾನದ ಹತ್ರನೇ ಒಪ್ಪತ್ತು ಬಿಡೋಣ ಅಂತ ಅಲ್ಲಿದ್ದರು. ಸೊ ನಾವು ಸರಿ ಅಂದ್ಬಿಟ್ಟು ಬಂದಿದ್ವಲ್ಲ ಅಂತ ನಾವು ಹೋಗೋಣ ಅಂತ ಹೋದೋ. ಅವರೆಕಾಳು ಅವರೆಕಾಳು ಸಾರು ಮತ್ತು ಮುದ್ದೆ, ಅನ್ನ ಸಾರು ಮತ್ತು ಪಾಯಸ ಮಾಡಿದರು. ತುಂಬ ಚೆನ್ನಾಗಿತ್ತು. ಪ್ರಸಾದ ಸ್ವೀಕರಿಸಿ ನಾನು ಒಪ್ಪತ್ತು ಬಿಟ್ಟೆ. ತುಂಬ ಚೆನ್ನಾಗಿತ್ತು. ತುಂಬ ಲೇಟ್ ನೈಟ್ ಆಗಿರೋದ್ರಿಂದ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. Thank you for watching. See you the next ವ್ಲಾಗಲ್ಲಿ ಸಿಗ್ತೀನಿ. Thank you. Please subscribe ಮಾಡ್ಕೊಂಡು ನೋಡಿ.